ನಾನು ಇವ್ರ ಕೈಯಲ್ಲಿ ನಿಂಬೆಹಣ್ಣು ಕೊಟ್ಟು ಅವರ ಜೀವನದಲ್ಲಿ ಏನೇನು ನೋವುಗಳಿದೆ, ಏನಿದೆ ಎಲ್ಲ ಪ್ರತಿಯೊಂದು ಹೇಳಿದೆ. ಹೇಳ್ದಂಗೆ ಅವರ ಜೀವನದಲ್ಲಿ ನಡೆದಿದೆ. ಮತ್ತು ಈಗ ಮೊದಲಿಗೂ ಇವಾಗಲೂ ಈಗ ಆರೋಗ್ಯವಾಗಿದ್ದಾರೆ, ನೋವು ಕಡಿಮೆ ಆಗಿದೆ, ಆ ಫೀಲ್ ಅವ್ರಿಗಾಗಿದೆ. ಮತ್ತು ಅವ್ರ ಮನೆಯಲ್ಲಿ ಆರ್ಥಿಕ ಸಮಸ್ಯೆನೂ ಕಡಿಮೆ ಆಗಿದೆ. ಅವ್ರ ಮನೆಯಲ್ಲಿ ಮೊದಲು ಮನಃಶಾಂತಿ ಇರಲಿಲ್ಲ, ಈಗ ಮನಃಶಾಂತಿ ಸಿಕ್ಕಿದೆ. ಎಲ್ಲನೂ ಈಗ ಅವ್ರಿಗೆ ಒಳ್ಳೆಯದಾಗಿದೆ.
ನೀನು ಮಾಡು ಅಂತೇಳಿ ಒಂದು ಮಂತ್ರ ಹೇಳಿ ಪು ನಲವತ್ತೆಂಟು ದಿನ ವ್ರತ ಮಾಡಿದ್ರು. ಜಸ್ಟ್ ಸಿಕ್ಸ್ಟೀನ್ ಡೇಸ್ ಒಳಗಡೆ ನಮ್ಮ ಯಜಮಾನ್ರು ವಾಪಸ್ ಬಂದರು.
ದುಡ್ಡು ಕಾಸಿನ ಸಮಸ್ಯೆ ಇರ್ಬೋದು, ಮನೇಲಿ ಜಗಳಗಳು, ಈ ಥರ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನನಗೆ ಗೋಚರ ಆಗುತ್ತೆ. ಅವ್ರ ಮೈಯಲ್ಲಿ ಏನಾದರೂ ನೋವಿತ್ತು ಅಂದರೆ ಇಲ್ಲೇ ಹೀಲಿಂಗ್ ಮುಖಾಂತರ ಅವ್ರಿಗೆ ನೋವುಗಳನ್ನೆಲ್ಲ ತೆಗಿತೀನಿ. ಅವ್ರ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ ಆ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಮಾಡಬೇಕು ಅಂತೇಳಿ ಹೇಳ್ತೀನಿ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಆನೇಕಲ್ ಬಳಿ ಇರುವ ತಳಿ ಹೋಬಳಿಯ ಜವಲಗಿರಿ ಮೇನ್ ರೋಡ್ ಮಾರುಪಳ್ಳಿ ಗ್ರಾಮದಲ್ಲಿರುವ ಶೈಲಜಾ ಅಮ್ಮನವರು. ನಿಂಬೆ ಹಣ್ಣಿನಿಂದ ಒಮ್ಮೆ ದೃಷ್ಟಿ ತೆಗೆದರೆ ಸಾಕು, ದೇಹದಲ್ಲಿ ಇರುವ ಎಂಥದ್ದೇ ನೋವು ಇದ್ದರೂ ಕ್ಷಣ ಮಾತ್ರದಲ್ಲಿ ದೂರ ಆಗುತ್ತದೆ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.
ಓಂ ಗಂ ಗಣಪತಿಯೇ ನಮಃ. ಓಂ ಚಂದ್ರಚೂಡೇಶ್ವರಾಯ ನಮಃ. ಓಂ ಶ್ರೀ ಆಂಜನೇಯಾಯ ನಮಃ. ನಮಸ್ಕಾರ, ನನ್ನ ಹೆಸರು ಶೈಲಜಾ ಅಂತೇಳಿ. ನಾವು ಹುಟ್ಟಿ ಬೆಳೆದಿದ್ದು ಓದಿದ್ದು ಎಲ್ಲ ಬಂದು ಬೆಂಗಳೂರಲ್ಲಿ. ಸೊ ನಾನು ಬಿ ಕಾಮ್ವರೆಗೂ ಓದಿದ್ದೀನಿ. ಮದುವೆ ಆದ ನಂತರ ನಾವು ತಳಿನಲ್ಲಿ ಬಂದು ಸೆಟ್ಲಾಗಿದ್ದೀವಿ. ನನಗೆ ಚಿಕ್ಕ ವಯಸ್ಸಿನಿಂದಲೂ ದೇವರು, ಧ್ಯಾನ, ಪೂಜೆ ಅಂತಂದರೆ ತುಂಬ ಇಂಟ್ರೆಸ್ಟ್ ಇತ್ತು, ಮಾಡ್ತಿದ್ದೆ. ಮದುವೆಗೆ ಮುಂಚಿನಿಂದನೂ ತುಂಬ ವ್ರತಗಳು ಮಾಡಿದ್ದೀನಿ, ಜಪಗಳು ಮಾಡೋದು, ಪೂಜೆ ಮಾಡೋದು, ಮಂತ್ರಗಳು ಹೇಳೋದು, ಹೀಗೆ ದೇವಸ್ಥಾನಗಳಿಗೆ ಹೋಗೋದು ತುಂಬಾ ಮಾಡ್ತಿದ್ದೆ. ಮದುವೆ ಆದ ನಂತರ ನನಗೆ ಆಂಜನೇಯನಲ್ಲಿ ತುಂಬ ಭಕ್ತಿ ಬಂತು. ಏನೋ ಗೊತ್ತಿಲ್ಲ, ಆ ದೇವರು ಅಂದರೆ ತುಂಬ ಪ್ರೀತಿ. ನನಗೆ ಹೆಂಗೆ ಅಂತಂದರೆ ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದರು. ಒಂದು ಸ್ನೇಹಿತರ ಹತ್ರ ಹೇಗಿರ್ತೀವೋ ಹಾಗೆ ಆ ದೇವ್ರ ಜೊತೆಯಲ್ಲಿ ನನಗೆ ಒಂದು ಅನುಬಂಧ ಬೆಳೀತು. ಒಂದು ಹದಿನೈದು ವರ್ಷ ಹದಿನೆಂಟು ವರ್ಷ ಆಗ್ತಾ ಬರ್ತಾ ಇದೆ ಈಗ. ಆವಾಗಲಿಂದ ಆ ದೇವ್ರ ಸೇವೆ ಮಾಡ್ತಿದ್ದೀನಿ. ಡೈಲಿ ಎರಡು ಅವರು ಮೂರವರು ಪ್ರಾರ್ಥನೆ ಮಾಡೋದು, ಜಪ ಮಾಡೋದು, ಮೂರು ಗಂಟೆಗೆದ್ದು ಧ್ಯಾನ ಮಾಡೋದು, ಈ ರೀತಿ ಎಲ್ಲ ನಾನು ಬರೀ ಆಂಜನೇಯನ್ನೇ ಮಾತ್ರನೇ ನಾನು ತುಂಬ ನಂಬಿ ಪೂಜಿಸ್ತಾ ಬಂದೆ. ಆ ದೇವರ ಅನುಗ್ರಹ, ಆತನ ಪವಾಡಗಳು ನನ್ನ ಜೀವನದಲ್ಲಿ ದಿನೇ ದಿನೇ ಒಂದೊಂದಲ್ಲ ಒಂದೊಂದು ರೀತಿಯಲ್ಲಿ ಅನುಭವಗಳಾಗೋದಕ್ಕೆ ಶುರುವಾಯಿತು. ಆ ಅನುಭವಗಳಿಂದ ನನಗೂ ಒಳ್ಳೆಯದಾಗಿದೆ. ನನ್ನನ್ನು ನಂಬಿ ಬರೋ ಎಷ್ಟೋ ಜನಗಳಿಗೂ ಅವರ ಸಮಸ್ಯೆಗಳಿಗೆ ಪರಿಹಾರನ ಕೊಡ್ತಾ ಬರ್ತಾ ಇದ್ದೀನಿ. ಇದಕ್ಕೆಲ್ಲದಕ್ಕೂ ನಮಗೆ ಆ ಆಂಜನೇಯನೇ ಕಾರಣ ಅಂತ ನಾನು ಹೇಳ್ತೀನಿ.
ಸೊ ಏನಾದರೂ ಹೇಳಿದ್ರೆ ಇದು ಒಂದು ದೇವರ ಅನುಗ್ರಹದಿಂದ ಯಾರಾದರೂ ಬಂದಾಗ ಒಂದು ನಿಂಬೆಹಣ್ಣು ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ಅದನ್ನು ಸ್ಮೆಲ್ ಮಾಡ್ತೀನಿ. ಸ್ಮೆಲ್ ಮಾಡೋದ್ರಿಂದ ಅವರಲ್ಲಿ ಯಾವ ಥರ ನೋವುಗಳಿದೆ, ಅವ್ರ ಮೈಯಲ್ಲಿರೋ ನೋವುಗಳಿರ್ಬೋದು ಅಥವಾ ಮನೆಯಲ್ಲಿರೋಂಥ ಸಮಸ್ಯೆಗಳಿರ್ಬಹುದು ಅಥವಾ ಬೇರೆ ಏನೇ ಇರ್ಬೋದು, ದುಡ್ಡು ಕಾಸಿನ ಸಮಸ್ಯೆ ಇರ್ಬೋದು, ಮನೇಲಿ ಜಗಳಗಳು, ಈ ಥರ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನನಗೆ ಗೋಚರ ಆಗುತ್ತೆ. ಅದನ್ನು ನಾನು ಹೇಳ್ತೀನಿ, ನಿಮ್ಮ ಮನೆ ಪರಿಸರ ಈ ಥರ ಇದೆ, ನಿಮ್ಮ ಮೈಯಲ್ಲಿ ಈ ಥರ ನೋವಿದೆ, ಅಥವಾ ನಿಮ್ಗೆ ಆರ್ಥಿಕವಾಗಿ ಹಿಂಗಿದ್ದಾರೆ, ಅಥವಾ ವಿರೋಧಿಗಳಿರ್ಬೋದು, ಏನೇ ಇದ್ದರೂ ಕೂಡ ನನಗೆ ಗೊತ್ತಾಗೋದೆಲ್ಲ ಅವ್ರಿಗೆ ನಾನು ಹೇಳ್ತೀನಿ. ಅವರು ಎಲ್ಲರೂ ನಿಜ ಅಂತ ಒಪ್ಕೊಳ್ತಾರೆ. ಅವ್ರ ಮೈಯಲ್ಲಿ ಏನಾದರೂ ನೋವಿತ್ತು ಅಂದರೆ ಇಲ್ಲೇ ಹೀಲಿಂಗ್ ಮುಖಾಂತರ ಅವ್ರಿಗೆ ನೋವುಗಳನ್ನೆಲ್ಲ ತೆಗಿತೀನಿ. ಅವ್ರ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ ಆ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಮಾಡಬೇಕು ಅಂತೇಳಿ ಹೇಳ್ತೀನಿ. ಕೆಲವೊಂದು ಅವ್ರಿಗೆ ಮಂತ್ರಗಳನ್ನ ಹೇಳ್ಕೊಟ್ಟು ಅವರು ಆ ನೋವಿಂದ ಈಚೆ ಬರೋದಕ್ಕೆ, ಅವ್ರ ಮನಃಶಾಂತಿ ಸಿಗೋದಕ್ಕೆ ಹೇಳ್ಕೊಡ್ತೀನಿ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ನಿಮಗೆ ಏನಾದರೂ ಕಣ್ಣು ದೃಷ್ಟಿಯಾಗಿದ್ದರೆ, ಮಾಟ ಮಂತ್ರ ಮಾಡಿಸಿದ್ದರೆ, ನೀವು ಎಲ್ಲಾದರೂ ದಾರಿಯಲ್ಲಿ ಕೆಟ್ಟದ್ದನ್ನು ದಾಟಿದರೆ, ದೇಹದಲ್ಲಿ ಏನೇ ನೋವು ಇದ್ದರೂ ಶೈಲಜಾ ಅಮ್ಮನವರು ದೃಷ್ಟಿ ತೆಗಿತಾ ತೆಗಿತಾ ಮುಗಿಯುವಷ್ಟರಲ್ಲಿ ನಿಮ್ಮ ದೇಹ ರಿಲೀಫ್ ಆಗಿ ಹಂಡ್ರೆಡ್ ಪರ್ಸೆಂಟ್ ನೋವು ಕಡಿಮೆ ಆಗುತ್ತದೆ. ಆಸ್ಪತ್ರೆಯಲ್ಲಿ ವಾಸಿಯಾಗದೇ ಇರುವಂತಹ ಸಾವಿರಾರು ನೋವುಗಳು ಇಲ್ಲಿ ಗುಣವಾಗಿವೆ. ಮಂಡಿ ನೋವು, ತಲೆನೋವು, ಸೊಂಟ ನೋವು, ಭುಜ ನೋವು, ಆತ್ಮಗಳ ಕಾಟದಿಂದ ಬರುವ ನೋವು, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ. ಶೈಲಜಾ ಅಮ್ಮನವರು ತೆಗೆಯುವ ನಿಂಬೆಹಣ್ಣಿನ ದೃಷ್ಟಿಯಿಂದ ಎಲ್ಲ ನೋವುಗಳು ಮಂಗ ಮಾಯವಾಗುತ್ತಿವೆ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.
ಮತ್ತು ಮನೆಯಲ್ಲಿ ಏನಾದರೂ ತುಂಬ ಪ್ರಾಬ್ಲಮ್ ಇದೆ, ತುಂಬ ನೆಗೆಟಿವ್ ಇದೆ ಅಂದಾಗ ಅಲ್ಲಿ ಹೋಗಿ ಒಂದು ದೀಪ ಅಂಟಿಸ್ಕೊಟ್ಟು ಪೂಜೆ ಮಾಡಿಕೊಟ್ಟು ಬರೋದ್ರಿಂದ ಎಷ್ಟೋ ಮನೆಗಳಲ್ಲಿ ಇವತ್ತು ತುಂಬ ಚೆನ್ನಾಗಿದ್ದಾರೆ. ಆರ್ಥಿಕವಾಗಿ ಆಗಿರ್ಬೋದು, ಮನೆಯಲ್ಲಿ ಒಂದು ಮನಃಶಾಂತಿ ವಿಷಯದಲ್ಲಿರ್ಬೋದು, ಎಲ್ಲದರಲ್ಲೂ ಅವ್ರಿಗೆ ಅನುಕೂಲವಾಗಿ ತುಂಬ ಚೆನ್ನಾಗಿದ್ದಾರೆ. ಎಷ್ಟೋ ಜನ ಬಂದಿದ್ದಾರೆ. ಎಲ್ರಿಗೂ ನೂರಕ್ಕೆ ನೂರು ಪರ್ಸೆಂಟ್ ಅಷ್ಟು ರಿಸಲ್ಟ್ ಸಿಕ್ಕಿದೆ. ಯಾರೂ ನಾವು ಇಲ್ಲಿ ಬಂದ್ವಿ, ನಿಮ್ಮನ್ನು ಕೇಳಿದ್ವಿ, ನಮ್ಗೆ ಒಳ್ಳೇದಾಗಲಿಲ್ಲ ಅನ್ನೋಂಥ ವ್ಯಕ್ತಿಗಳು ಯಾರೂ ಇಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗಿದೆ. ಮತ್ತು ನಾನಿದು ದುಡ್ಡುಗೋಸ್ಕರ ಮಾಡಬೇಕು ಅನ್ನೋ ಉದ್ದೇಶ ಯಾ ನನಗಿಲ್ಲ. ನಮಗೆ ಬೇಕಾದಷ್ಟು ಆಸ್ತಿ ಇದೆ, ಜಮೀನು ಎಲ್ಲನೂ ಇದೆ. ಏನೋ ಒಂದು ದೇವರ ಅನುಗ್ರಹ ಆಗಿರೋದ್ರಿಂದ ಆ ಒಂದು ಇದನ್ನು ದೇ ಬೇರೆಯವ್ರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಬರೋವಂಥವ್ರಿಗೆ ನಾವಿಷ್ಟೇ ಫೀಸು ಅಂತ ಯಾರಿಗೂ ನಾನು ಫಿಕ್ಸ್ ಮಾಡಲಿಲ್ಲ. ಆ ಥರ ಯಾರೂ ಹೆದ್ರುಕೊಂಡು ಬರದೇ ಇರೋಂಥದ್ದು ಏನಿಲ್ಲ. ಅವರು ಪ್ರೀತಿಯಿಂದ ಏನು ಕೊಟ್ಟರು ನಾನು ತಗೊಳ್ತೀನಿ. ನೂರು ಕೊಟ್ಟವರು ಇದ್ದಾರೆ, ಐನೂರು ಕೊಟ್ಟವರು ಇದ್ದಾರೆ, ಸಾವಿರ ಕೊಟ್ಟವರು ಇದ್ದಾರೆ. ನಮ್ಗೆ ಒಳ್ಳೇದಾಯಿತು ಅಂತೇಳಿ ಅವರು ಪ್ರೀತಿ ವಿಶ್ವಾಸದಿಂದ ಬಂದು ಅವ್ರು ಕೊಡೋದನ್ನಷ್ಟೇ ನಾನು ಸ್ವೀಕರಿಸ್ತೀನಿ ಹೊರತು ಯಾರಿಗೂ ಇಷ್ಟು ಫಿಕ್ಸ್ಡ್ ಅಮೌಂಟು ಅಂತ ನಾನು ಯಾರಿಗೂ ಏನೂ ಮಾಡಲಿಲ್ಲ.
ಇದು ದೈವಿಕವಾಗಿರೋದ್ರಿಂದ ದೇವರ ಒಂದು ಅನುಗ್ರಹದಿಂದ ಅವ್ರಿಗೆ ಏನು ನನ್ನ ಕಡೆಯಿಂದ ಒಳ್ಳೇದು ಮಾಡ್ಬೋದು ಅದನ್ನು ಹಾಕ್ತೀನಿ. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅಂತ ಬಂದಿದ್ದಾರೆ, ಅಂಥವ್ರಿಗೆ ನೋಡಿ ನಿಮ್ಮ ಸಮಸ್ಯೆ ಈ ಥರ ಇದೆ, ಹಿಂಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಥವಾ ಇಂಥ ದೇವಸ್ಥಾನಕ್ಕೆ ಹಿಂಗೆ ಹೋಗಿ, ಅಥವಾ ಈ ಥರ ದಾನ ಮಾಡಿ ಅಂತ ಹೇಳ್ತೀನಿ. ಒಂದು ನೆಗೆಟಿವ್ಗೆ ದಾನ ಇರುತ್ತೆ, ಇನ್ನೊಂದು ಪಾಸಿಟಿವ್ಗೆ ದಾನ ಇರುತ್ತೆ. ಅದನ್ನು ಹೇಳಿ ನಾವು ಹೇಳೋದನ್ನು ಕರೆಕ್ಟಾಗಿ ಫಾಲೋ ಮಾಡಿದಾಗ ಮಗು ಆಗಿದ್ದ ಮಗು ಇಲ್ದವ್ರಿಗೂ ಮಗು ಆಗಿದೆ. ಈಗ ಕೆಲ್ಸಗಳಿಲ್ಲ ಅಂತ ಬರ್ತಾರೆ, ಅವ್ರಿಗೆ ಕೆಲಸ ಸಿಗದೆ ಇರೋದಕ್ಕೆ ಏನು ಕಾರಣ ಅಂತ ಮೂಲ ಕಾರಣ ಹುಡುಕ್ತೀವಿ. ಇಲ್ಲ ಅವ್ರ ಜಾತಕದಲ್ಲಿ ಪ್ರಾಬ್ಲಮ್ ಇದೆಯಾ, ಈಗ ಅವ್ರ ಟೈಮ್ ಚೆನ್ನಾಗಿಲ್ವಾ, ಅಥವಾ ಬೇರೆ ಏನು ಕಾರಣ ಅಂತೇಳಿ ಮೂಲ ಸಮಸ್ಯೆನ ಹುಡುಕಿ ಅವ್ರಿಗೆ ಅದರಿಂದ ಹೊರಗಡೆ ಬಂದು ಅವ್ರು ಮುಂದೆ ಬರೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಹಾಗೆ ಮದುವೆ ವಿಷಯದಲ್ಲಿ ಇರ್ಬೋದು, ಇಂಥ ಕ ಈ ಥರ ದೇವಸ್ಥಾನಕ್ಕೆ ಹೋಗಿ ಅಂತಾಗಲಿ, ಅಥವಾ ಇಂಥ ದೇವರಿಗೆ ನೀವು ಇಷ್ಟು ವಾರ ಮಾಡೋದ್ರಿಂದ ನಿಮಗೆ ಫಲಿತಾಂಶ ಸಿಗುತ್ತೆ ಅಂತ ಹೇಳಿದಾಗ ಅವ್ರು ಮಾಡಿದಾಗ ಅದೇ ರೀತಿ ಅವ್ರಿಗೆ ಫಲಿತಾಂಶಗಳು ಸಿಕ್ಕಿದೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
Shailaja ಅಮ್ಮನವರ ಮನೆಯಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಶೈಲಜಾ ಅಮ್ಮನವರ ಮನೆಗೆ ಆಂಜನೇಯ ಸ್ವಾಮಿಯ ವಿಗ್ರಹ ಬಂದ ಮೇಲೆ ಸಾವಿರಾರು ಸಮಸ್ಯೆಗಳನ್ನು ಶೈಲಜಾ ಅಮ್ಮನವರು ಒಂದು ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗೆಯುವ ಮುಖಾಂತರ ಪರಿಹಾರ ಮಾಡುತ್ತಾ ಪವಾಡ ನಡೆಸುತ್ತಿದ್ದಾರೆ. ನಿಮಗೆ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಅಥವಾ ಕೌಟುಂಬಿಕ ಸಮಸ್ಯೆ ಇದ್ದರೂ ಇಂಥದ್ದೇ ಸಮಸ್ಯೆ ಇದೆ ಎಂದು ಹೇಳಿ ಅದಕ್ಕೆ ಪರಿಹಾರವನ್ನು ಕೊಡುತ್ತಾರೆ. ಶೈಲಜಾ ಅಮ್ಮನವರಿಂದ ನಿಂಬೆ ಹಣ್ಣಿನಿಂದ ದೃಷ್ಟಿ ತೆಗೆಸಿಕೊಂಡು ಅದೆಷ್ಟೋ ಜನರು ಇಂದು ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.
ಇವ್ರ ಹೆಸರು ಪುಷ್ಪ ಅಂತ ಹೇಳ್ಬಿಟ್ಟು, ಇವರು ಪಾವಗಡ ತುಮಕೂರಿಂದ ಬಂದರು. ಇವ್ರು ಬಂದಾಗ ಫಸ್ಟು ಪರಿಚಯ ಆದಾಗ ತುಂಬ ಸಮಸ್ಯೆಗಳಿಂದ ಬಂದರು. ನಾನು ಇವ್ರ ಕೈಯಲ್ಲಿ ನಿಂಬೆಹಣ್ಣು ಕೊಟ್ಟು ಅವರ ಜೀವನದಲ್ಲಿ ಏನೇನು ನೋವುಗಳಿದೆ ಏನಿದೆ ಎಲ್ಲ ಪ್ರತಿಯೊಂದು ಹೇಳಿದೆ. ಹೇಳ್ದಂಗೆ ಅವರ ಜೀವನದಲ್ಲಿ ನಡೆದಿದೆ. ಮತ್ತು ಈಗ ಮೊದಲಿಗೂ ಇವಾಗಲೂ ಈಗ ಆರೋಗ್ಯವಾಗಿದ್ದಾರೆ, ನೋವು ಕಡಿಮೆ ಆಗಿದೆ, ಆ ಫೀಲ್ ಅವ್ರಿಗಾಗಿದೆ. ಮತ್ತು ಅವ್ರ ಮನೆಯಲ್ಲಿ ಆರ್ಥಿಕ ಸಮಸ್ಯೆನೂ ಕಡಿಮೆ ಆಗಿದೆ. ಅವ್ರ ಮನೆಯಲ್ಲಿ ಮೊದಲು ಮನಃಶಾಂತಿ ಇರಲಿಲ್ಲ, ಈಗ ಮನಃಶಾಂತಿ ಸಿಕ್ಕಿದೆ. ಎಲ್ಲನೂ ಈಗ ಅವ್ರಿಗೆ ಒಳ್ಳೇದಾಗಿದೆ. ಅದನ್ನು ಅವ್ರ ಬಾಯಿಂದನೇ ಕೇಳಿ ನೋಡಿ ಹೇಳ್ತಾರೆ.
ನನ್ನ ಹೆಸರು ಪುಷ್ಪ ಅಂತ, ನಾನು ತುಮಕೂರಿಂದ ಮಾತಾಡ್ತಾ ಇದ್ದೀನಿ. ತುಮಕೂರಿಂದ ಬಂದಿದ್ದೀನಿ ಇಲ್ಲಿ ಮಾತಾಡೋದಕ್ಕೆ ಅಂತ ಹೇಳಿಬಿಟ್ಟು. ಶೈಲಜಾ ಅವರು ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಬ್ಯಾಕಿಂದ ನನಗೆ ಪರಿಚಯ ಆಗಿದ್ದು. ಯಾರೋ ಒಬ್ಬರು ಅನ್ನೋನ್ ಪರ್ಸನ್ನು ಸಡನ್ನಾಗಿ ಮೀಟಾಗಿ ಸಡನ್ನಾಗಿ ಹೇಳಿದ್ದು. ಹಾಸ್ಪಿಟಲಲ್ಲಿದ್ದೆ, ಆವಾಗ ಪರಿಚಯ ಆದವರು ನನಗೆ ಈ ಥರ ಒಬ್ರು ಇದ್ದಾರೆ, ನನ್ನ ಸಮಸ್ಯೆ ಎಲ್ಲ ಹೇಳಿದಾಗ ಈ ಥರ ಒಬ್ಬರು ಇದ್ದಾರೆ, ಅವ್ರು ನಿನ್ಗೆ ಯಾವ ಥರ ಸಜೆಷನ್ ಬೇಕೋ ಎಲ್ಲ ಕೊಡ್ತಾರೆ, ಜಸ್ಟ್ ಒಂದೇ ಒಂದು ನಿಂಬೆಹಣ್ಣಿಂದ ಸ್ಮೆಲ್ ಮಾಡಿ ನಿನ್ನ ಸಮಸ್ಯೆ ಏನು ಅಂತ ಹೇಳ್ತಾರೆ, ನಿನ್ನ ಸಮಸ್ಯೆ ಏನು ಅಂತಲೂ ನೀನು ಹೇಳಕ್ಕೆ ಹೋಗೋದು ಬೇಡ, ಆ ಪರಿಹಾರನೂ ಅವರೇ ಹೇಳ್ತಾರೆ ಅಂತ ಹೇಳಿದರು. ನಾನು ನೋ ಎಲ್ ಎಲ್ಲ ಕಡೆ ಟ್ರೈ ಮಾಡಿದ್ದೆ, ತುಂಬ ಜನನ ಮೀಟ್ ಮಾಡಿದ್ದೆ, ದೇವರು ಪೂಜೆ ಅಂತ ಎಲ್ಲ ಮಾಡಿದ್ದೆ, ಬಟ್ ಎಲ್ಲೂ ಸಕ್ಸಸ್ ಅನ್ನೋದು ಸಿಕ್ಕಿಲ್ಲ. ಇದು ಒಂದು ಟ್ರೈ ಮಾಡೋಣ, ಯಾಕೆ ಬಿಡಬೇಕು ಅಂತ ಟ್ರೈ ಮಾಡಿದ್ದು.
ಜಸ್ಟ್ ಒಂದು ನಿಂಬೆಹಣ್ಣಿನ ಸ್ಮೆಲ್ ನೋಡಿ ನನ್ನ ಸಮಸ್ಯೆ ಏನು, ನನ್ನ ಯಾರಿಗೆ ಹೇಳಿದ್ರು ನಂಬಲ್ಲ. ಫೋರ್ ಇಯರ್ಸ್ ಬ್ಯಾಕ್ ನಾನು ಲವ್ ಮ್ಯಾರೇಜ್ ಆಗಿದ್ದು. ಬಟ್ ನಾನು ಲವ್ ಮ್ಯಾರೇಜ್ ಆಗ್ತೀನಿ ಅನ್ನೋದು ನನಗೆ ಗೊತ್ತೇ ಇಲ್ದಲೆ ನಾನು ಮದುವೆ ಆಗಿದ್ದು. ಅದನ್ನು ಕರೆಕ್ಟಾಗಿ ಹೇಳಿದರು. ಅದೊಂದು ಪಾಯಿಂಟಿಂದಲೇ ನನಗೆ ಅವ್ರು ತುಂಬ ಇಷ್ಟ ಆಗೋದ್ರು. ನನಗೇ ಗೊತ್ತಿಲ್ದಲೇ ನಾನು ಮದುವೆ ಮಾಡ್ಕೊಂಡಿದ್ದು, ಸಡನ್ ಸಡನ್ನಾಗಿ ಪ್ಲ್ಯಾನ್ ಮಾಡಿ. ಮದುವೆ ಆದಮೇಲಂತೂ ತುಂಬ ಅಂದರೆ ತುಂಬ ಸ್ಟ್ರಗಲ್ ಪಟ್ಟೆ. ಅವ್ರ ಫ್ಯಾಮಿಲಿಯವರು ಒಪ್ಪಲಿಲ್ಲ, ನಮ್ಮ ಫ್ಯಾಮಿಲಿಯವರು ಒಪ್ಕೊಳ್ಳಿಲ್ಲ. ಸ್ವಲ್ಪ ದಿನ ಆದಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಆ್ಯಕ್ಸೆಪ್ಟ್ ಮಾಡಿಕೊಂಡ್ರು. ಬಟ್ ಅವ್ರ ಫ್ಯಾಮಿಲಿಯಲ್ಲಿ ಇಲ್ಲಿವರೆಗೂ ಒಪ್ಕೊಂಡೇ ಇಲ್ಲ. ಅವ್ರಿಗೂ ಕೂಡ ಏನೇನೋ ಶತಪ್ರಯತ್ನ ಎಲ್ಲ ಪಟ್ಟು ನಮ್ಮನ್ನು ದೂರ ಮಾಡಬೇಕು, ಡಿವೋರ್ಸು ಅದು ಇದು ಅಂತೆಲ್ಲ ಮಾಡಿ ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕು ನಮ್ಮ ಯಜಮಾನ್ರನ್ನ ಎಲ್ಲೋ ಬೇರೆ ಕಡೆ ಕಳಿಸ್ಬಿಟ್ಟಿದ್ರು. ಅವ್ರು ಎಲ್ಲಿದ್ದಾರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಆ ಟೈಮಲ್ಲಿ ನಾನು ಇವ್ರನ್ನ ಮೀಟ್ ಮಾಡಿ ಹೇಳಿದ್ದಕ್ಕೆ ಸಮಸ್ಯೆ ದೃಷ್ಟಿ, ಮನೇಲಿ ವಾಸ್ತು ಸರಿ ಇಲ್ಲ, ಸ ಕೆಲವೊಂದು ಏನೇನೋ ಚಟುವಟಿಕೆಗಳನ್ನ ಮಾಡಿರೋದ್ರಿಂದನೇ ಈ ಥರ ಆಗಿದೆ ಅಂತ ನೇರ ನೇರ ಮಾತಾಡಿದ್ರು. ಮ ಅಂದರೆ ಏನೇ ಇದ್ದರೂ ಓಪನ್ ಅಪ್ ಆಗಿ ಹೇಳ್ತಾರೆ, ಬೇರೆ ಥರ ಬಣ್ಣಗಳನ್ನ ಕಟ್ಟಿ ಮಾತಾಡೋ ಅಂಥ ಭಾವನೆ ಇಲ್ಲ. ಏನೇ ಇದ್ರೂ ನೇರ ನೇರ ಹೇಳಿ ಈ ಥರನೇ ಸಮಸ್ಯೆ ಇದೆ, ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಥರ ಆಗ್ತಿದೆ ಅಂತ ಹೇಳಿದ್ರು. ಆಮೇಲೆ ನಮ್ಮ ಮನೆಗೆ ಬಂದು ಒಂದು ಕಳಸನಿಟ್ಟು ಪೂಜೆ ಮಾಡಿಕೊಟ್ರು. ನಲವತ್ತೆಂಟು ದಿನ ವ್ರತ ಮಾಡು, ನಲವತ್ತೆಂಟು ದಿನದ ಒಳಗಡೆ ನಿನ್ನ ಗಂಡ ಬರ್ತಾನೆ, ಹಾಗೆ ನಿನಗೆ ಯಾರ್ಯಾರು ಏನೇನು ತೊಂದರೆ ಕೊಡಬೇಕು ಅಂತ ಅಂದ್ಕೊಂಡಿದ್ರೋ ಆ ಏನು ತೊಂದರೆ ನಿನಗಾಗಬೇಕು ಅಂತ ಇತ್ತೋ ಅದು ಅವ್ರಿಗೆ ಆಗುತ್ತೆ, ದೈವ ಶಕ್ತಿಯಿಂದ ಆಗದೆ ಇರೋದು ಯಾವುದೂ ಇಲ್ಲ, ನೀನು ಮಾಡು ಅಂತೇಳಿ ಒಂದು ಮಂತ್ರ ಹೇಳಿ ಪು ನಲವತ್ತೆಂಟು ದಿನ ವ್ರತ ಮಾಡಿದ್ರು. ಜಸ್ಟ್ ಸಿಕ್ಸ್ಟೀನ್ ಡೇಸ್ ಒಳಗಡೆ ನಮ್ಮ ಯಜಮಾನ್ರು ವಾಪಸ್ ಬಂದರು. ವಾಪಸ್ ಬಂದು ಪರವಾಗಿಲ್ಲ, ಚೆನ್ನಾಗೇ ಇದ್ವಿ. ಬಟ್ ಆದ್ರೂ ಸಮಸ್ಯೆ ಅನ್ನೋದು ಇದ್ದೇ ಇದೆ. ಅವ್ರು ಹೇಳ್ದ ಹೇಳಿದ ಪ್ರಕಾರ ನಡ್ಕೊಂಡು ಹೋದ ಹೋದಾಗ ಸ್ವಲ್ಪ ನೆಮ್ಮದಿ ಅನ್ನೋದು ಕಾಣ್ತಾ ಇದೆ. ಇವಾಗ ಹೇಗಾಗಿದೆ ಅಂದರೆ ನಮ್ಮ ಮನೆಯಲ್ಲಿ ಅವರು ಒಬ್ಬರು ಅನ್ನೋ ಥರ ಆಗೋಗ್ಬಿಟ್ಟಿದ್ದಾರೆ. ಏನೇ ಒಂದು ಮಾಡ್ಬೇಕಂದ್ರೂ ಅವ್ರ ಪರ್ಮಿಷನ್ ಇಲ್ದಲೇ ಮಾಡಬೇಕು ಅಂತಲೇ ಅನ್ಸಲ್ಲ, ಅಷ್ಟು ಕ್ಲೋಸ್ ಆಗಿದೆ. ಏನೇ ಇದ್ರೂ ನೇರ ನೇರ ಹೇಳ್ತಾರೆ. ಒಂದು ಅಲ್ಲಿ ಹೋಗಬೇಕು, ಅದನ್ನ ಮಾಡಬೇಕು ಅಂದರೆ ಅದು ಸಕ್ಸಸ್ ಆಗುತ್ತೆ ಅಂದರೆ ಸಕ್ಸಸ್ ಆಗೇ ಆಗುತ್ತೆ ಅಂತ ಹೇಳ್ತಾರೆ. ಸಕ್ಸಸ್ ಆಗಬಾರ್ದು, ಅದಾಗೋದೇ ಇಲ್ಲ ಅನ್ನೋ ಥರ, ಅದನ್ನು ಮಾಡಿದ್ದೀವಿ ಅಂದರೆ ಅದು ನಡೆಯೋದೇ ಇಲ್ಲ ಅನ್ನೋ ಥರ. ಹಾಗಾಗಿ ಏನೇ ಮಾಡೋದಿದ್ರು ಅವ್ರನ್ನ ಕೇಳಿಬಿಟ್ಟೆ ಮಾಡುವಂಥ ಪರಿಸ್ಥಿತಿ ಈಗ ನಮಗಂತೂ ತುಂಬ ಒಳ್ಳೇದಾಗಿದೆ. ಆಮೇಲೆ ಈ ರೈಟ್ ಸೈಡ್ ಹ್ಯಾಂಡ್ ಮತ್ತು ಲೆಗ್ಗು ನನಗೆ ತುಂಬ ಅಂದರೆ ತುಂಬ ಪೇಯ್ನ್ ಬರ್ತಿತ್ತು. ಹಾಸ್ಪಿಟಲ್ಲು ಟ್ರೀಟ್ಮೆಂಟ್ ಎಲ್ಲ ಆಯಿತು, ಆದ್ರೂ ಕಡಿಮೆ ಆಗಿರಲಿಲ್ಲ. ಜಸ್ಟ್ ಒಂದೇ ಒಂದು ನಿಂಬೆಹಣ್ಣಲ್ಲಿ ನಿವುಳ್ಸಿ ತೆಗೆದಿದ್ದು, ಇವಾಗ ಇಲ್ಲಿವರೆಗೂ ಅದು ಹೆಂಗಿತ್ತು ನೋವು ಅನ್ನೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ, ಆ ಥರ ಆಗಿದೆ. ಸೊ ಎಲ್ಲರೂ ನಂಬಿಕೆಯಿಂದ ಬರ್ಬೋದು. ಅಂದರೆ ಯಾವುದೇ ರೀತಿ ಮೋಸ ಅನ್ನೋದಿಲ್ಲ, ದುಡ್ಡಿಗೆ ಆಸೆ ಪಡಲ್ಲ, ಮನುಷ್ಯತ್ವಕ್ಕೆ ಬೆಲೆ ಕೊಡ್ತಾರೆ, ಅವ್ರ ಕೈಲಿರೋದನ್ನೇ ಕೊಟ್ಟು ಸಹಾಯ ಮಾಡಿ ಕಳಿಸ್ತಾರೆ. ಆ ಥರ ವ್ಯಕ್ತಿತ್ವ ಇರೋದು. ಸಂಪೂರ್ಣವಾಗಿ ನಂಬಿಕೆಯಿಂದ ಬಂದು ಅವ್ರ ಹತ್ರ ಪರಿಹಾರ ತೊಗೋಬೋದು. ಫೈನಾನ್ಷಿಯಲಿ ಪ್ರಾಬ್ಲಮ್ ಇದ್ರೂ, ಮಾನಸಿಕವಾಗಿ, ದೈಹಿಕವಾಗಿ ಯಾವುದೇ ರೀತಿ ಇದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದ್ರಿಂದ ಪರಿಹಾರ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮ್ಮ ಮನೆಯಲ್ಲಿ ಅಂತ ಬಂದಾಗ ನನ್ನ ತಂದೆ ನನ್ನ ತುಂಬ ಪ್ರೀತಿ ಮಾಡ್ತಾಯಿದ್ರು. ಒಂದು ಪಾಯಿಂಟ್ ಆಫ್ ಟೈಮ್ ಅಂತ ಬಂದಾಗ ಅವರೇ ನನ್ನನ್ನು ದ್ವೇಷ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ರು. ಯಾಕೆಂದರೆ ಹೊರ್ಗಡೆಯಿಂದ ಏನೋ ಒಂದು ನೆಗೆಟಿವಿಟಿ ನಮ್ಮ ಮನೆಯಲ್ಲಿ ನಡೀತಾ ಇತ್ತು. ಹಾಗಾಗಿ ನನ್ನ ತಂದೆನೇ ನನ್ನನ್ನು ಮನೆ ಬಿಟ್ಟು ಹೋಗು ಅನ್ನೋ ಪರಿಸ್ಥಿತಿಗೆ ತಂದಿಟ್ಟಿದ್ರು.
ಅವ್ರು ಇವ್ರು ಬಂದು ಹೋದ್ಮೇಲೆ ನಮ್ಮ ಮನೇಲಿ ಪೂಜೆ ಅಂತ ಆದಮೇಲೆ ನಮ್ಮ ಮನೇಲಿ ಎಲ್ಲರೂ ನೆಮ್ಮದಿಯಾಗಿದ್ದೀವಿ. ಹಾಗೆ ನಮ್ಮ ತಾಯಿಯವ್ರಿಗೆ ಕಿವಿ ನೋವು, ಕಿವಿಲಿ ಏನೋ ಒಂದು ಸೌಂಡ್ ಕೇಳಿಸ್ತಾ ಇರೋದು, ಅವ್ರಿಗೇನೋ ಒಂಥರ. ನಮ್ಮಮ್ಮ ತುಂಬ ಆ್ಯಕ್ಟಿವ್ ಆಗಿದ್ದವರು ತುಂಬ ಮಂಕಾಗೋಗ್ಬಿಟ್ರು. ಇವ್ರು ಬಂದು ಹೀಲ್ ಮಾಡಿದಾಗ ಆ ನೋವು ಹೊರ್ಟೋ ಹೊರ್ಟೋಯ್ತು, ಆ ನೋವು ಕಾಣಿಸಿಲ್ಲ. ಜಸ್ಟ್ ಆ ಮಿನಿಟಲ್ಲಿ ಆ ಸೆಕೆಂಡಲ್ಲಿ ಏನು ಹೀಲ್ ಮಾಡಿದ್ರೋ ಆವಾಗಲೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಏನೇ ಪೇಯ್ನ್ ಇದ್ದರು, ಅಂದರೆ ತುಂಬ ಹಳೆ ನೋವಾದರೆ ಟೈಮ್ ತೊಗೊಳುತ್ತೆ, ಸ್ವಲ್ಪ ದಿನದ ನೋವು ಅನ್ನೋದಾದರೆ ಅದು ಆ ಮಿನಿಟಲ್ಲಿ ಹೋಗುತ್ತೆ. ಹೀಲಿಂಗ್ ಮುಖಾಂತರ ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾರೆ. ಪೇಯ್ನ್ ಏನೇ ಇದ್ದರೂ ಕಡಿಮೆ ಆಗುತ್ತೆ. ಈ ಥರನೇ ಇದೆ. ಹಾಸ್ಪಿಟಲ್ಗೆ ಹೋದರೆ ಸಮಸ್ಯೆ ಪರಿಹಾರ ಆಗುತ್ತಾ, ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳ್ತಾರೆ. ದೈವಿಕವಾಗಿ ಮಾಡಬೇಕಾ, ದೈವಿಕವಾಗಿ ಮಾಡ್ತಾರೆ. ಸೊ ನಾ ಫೈನಾನ್ಷಿಯಲ್ ತುಂಬ ಏಟು ತಿಂದ್ಬಿಟ್ವಿ. ಮನೇಲಿ ಐದು ಜನ ಆರು ಜನ ದುಡಿತಿದ್ರು ಮನೇಲಿ ಒಂದು ರೂಪಾಯಿ ಕೈಯಲ್ಲಿ ಉಳಿತಿರ್ಲಿಲ್ಲ. ಇವ್ರು ಬಂದು ಪೂಜೆ ಅಂತ ಮಾಡಿಕೊಟ್ಟು ಹೋದ್ಮೇಲೆ ಮನೇಲಿ ಫೈನಾನ್ಷಿಯಲಿ ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗಿದೆ. ಹೊರ್ಗಡೆಯಿಂದ ಏನೇ ನೆಗೆಟಿವಿಟಿನೂ ಇವಾಗ ಬರೋ ಚಾನ್ಸಸ್ಸೇ ಇಲ್ಲ ಅನ್ನೋ ಥರ ಮನೇಲೆಲ್ಲ ಪೂಜೆ ಮಾಡಿಕೊಟ್ಟಿದ್ದಾರೆ. ಸಮಸ್ಯೆ ಅನ್ನೋದು ಇವಾಗ ಸದ್ಯಕ್ಕೆ ಏನೂ ಇಲ್ಲ. ಅಂದರೆ ಅವ್ರು ಹೇಳಿದರು ನಮ್ಮ ಯಜಮಾನ್ರ ಬಗ್ಗೆ ಈ ಥರನೇ ಇದೆ ಕ್ಯಾರೆಕ್ಟ್ರು, ಅವ್ರಿಗೆ ಜವಾಬ್ದಾರಿ ಅನ್ನೋದು ಬರಲ್ಲ, ಆ ಮನುಷ್ಯ ಬದಲಾಗಲ್ಲ, ಏನೇ ಇದ್ದರೂ ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಯಾಕೆಂದರೆ ಅವನಿಂದ ಬದಲಾವಣೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಬೇಡ. ಯಾಕೆಂದರೆ ಆ ಮನುಷ್ಯಂಗೆ ಅವನಷ್ಟೇ ಇಂಪಾರ್ಟೆಂಟು, ಹೊರ್ಗಡೆ ಎದುರುಗಡೆ ಇರೋ ವ್ಯಕ್ತಿ ಬಗ್ಗೆ ಅವ್ರಿಗೆ ಭಾವನೆ ಇರಲ್ಲ. ನೀನು ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯೋ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ ಅಂತ ಹೇಳಿದರು. ಅದೇ ರೀತಿ ಇದ್ದಾರೆ, ಅವ್ರು ಬದಲಾಗಲಿಲ್ಲ. ಬಟ್ ಏನಂದರೆ ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಶೈಲಜಾ ಅಮ್ಮನವರ ಪವಾಡಗಳನ್ನು ನೋಡಿ ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಶೈಲಜಾ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.